SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಇನ್ನೊಂದು ಸರ್, ಸಿನಿಮಾ ಹೊರತುಪಡಿಸಿ ನೀವು ಮಂಗಳೂರವರಾಗಿರೋದ್ರಿಂದ ಕೇಳ್ತಾ ಇದ್ದೀನಿ, ನೀವು ಬಿಗ್ ಬಾಸ್ ನೋಡ್ತಿರ್ಬೋದು, ಅದರಲ್ಲಿ ನಿಮ್ಮ ಮಂಗಳೂರಿನ ಬೆಡಗಿ ಕೂಡ ಇದ್ದಾರೆ ರಕ್ಷಿತಾ ಅನ್ನುವಂಥದ್ದು. ಅವರ ಆಟ ಹೇಗಿದೆ, ಅವ್ರು ಆಡ್ತಿರುವಂಥ ಆಟದ ಬಗ್ಗೆ ಏನು ಹೇಳ್ತೀರಾ ಅಂತ?
ಫಸ್ಟ್ ಆಫ್ ಆಲ್ ಖುಷಿ ಇದೆ. ಒಂದು ವಿಷಯ ಏನಂತ ಹೇಳಿದ್ರೆ, ಪುಟ್ಟ ಮಗು ಅದೊಂದು. ಅವ್ರು ನಮ್ಮ ನಾಟಕ ಟೈಮೆಲ್ಲ ಭೇಟಿಯಾಗಿದ್ವಿ. ಅವಳ ಅವಳದು ರೀಲ್ಸು ಯೂಟ್ಯೂಬ್ದೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಫಿಲ್ಟ್ರ್ ಇಲ್ದಿರೋ ಅಂಥ ಹುಡುಗಿ ಅವಳು. ಪಾಪ ಮಾತಾಡ್ತಾ ಇರ್ತಾಳೆ. ಬಟ್ ದೊಡ್ಡವ್ರ ಜೊತೆ ದುಡ್ಡಿನ ವಿಷಯದಲ್ಲಾಗಲಿ ಅಲ್ಲ, ನಾರ್ಮಲಿ ಏಜ್ ವಿಷಯದಲ್ಲಾಗಲಿ, ದೊಡ್ಡವ್ರ ಜೊತೆ ಹೇಗಿರಬೇಕು ಅಂತ ಗೊತ್ತಿಲ್ಲದಿರೋ ಹುಡುಗಿಯೇ ಏನೂ ಅಲ್ಲ ಅವಳು. ನನ್ನ ಪ್ರಕಾರ ಹೆಂಗೆ ಅನಿಸ್ತಾ ಇದೆ ಅಂತ ಹೇಳಿದರೆ, ಚಿಕ್ಕವರನ್ನು ಹೆಂಗೆ ನೋಡ್ಕೋಬೇಕು ಅಂತ ದೊಡ್ಡವರು ಗೊತ್ತಿಲ್ಲದೆ ಹೋಗುತ್ತೆ ಅನ್ನೋ ಒಂದೊಂದು ಸರಿ. ಮತ್ತು ಎಲ್ಲರೂ ಗೋಲ್ಡನ್ ಸ್ಪೂನಲ್ಲಿ ಹುಟ್ಟಿರಲ್ಲ. ಆ ಪಾಪದ ಮನೆಯಿಂದಲೂ ಒಂದು ಹುಡುಗಿ ಅಲ್ಲಿ ಬಂದು ನಿಂತಿದ್ದಾಳೆ ಅಲ್ವಾ, ಸುಮ್ಮನೆ ಕರೆದಿರಲ್ವಲ್ವಾ ಬಿಗ್ ಬಾಸ್. ಆ ಸ್ಥಾನಕ್ಕೆ ಅವ್ರು ಬಂದಿದ್ದಾರೆ ಅಂತ ಹೇಳಿದ್ರೆ, she is a contestant ಅಂತ ಹೇಳಿದ್ರೆ ಅವ್ರಿಗಿರುವಂಥ ಎಲ್ರಿಗೂ ಇರುವಂಥ ಅರ್ಹತೆ ಅವಳಿಗೂ ಇದೆ. ಅಲ್ಲಿ ಅವಳು ಪಾಪದವಳು, ಅವಳು ಒಂದು ಡ್ರೆಸ್ಸಿಂಗ್ ಇಲ್ಲ ಅದಿರಂತೆಲ್ಲ ಹರ್ಟ್ ಮಾಡಬಾರ್ದು ಯಾರು. ನಾಳೆ ನೀವು ಎತ್ತರದಲ್ಲಿದ್ದೀರಾ, ಯಾವ ಕೆಳಗೆ ಹೋಗ್ತೀರಾ ಅಂತ ಯಾರಿಗಾದ್ರೂ ಗೊತ್ತಿದೆಯಾ? ಯಾರಾದರೂ ನಿಮ್ಗೆ ಏನಾದರೂ ಅಂದರೆ ಆ ಥರ ಬೇಜಾರಾಗುತ್ತೆ. ನೀವು ದೊಡ್ಡವರು, ನಿಮ್ಮ ಹತ್ರ ದುಡ್ಡಿದೆ, ಅವ್ರ ಹತ್ರ ಪಾಪದವರು. ಅದಕ್ಕೋಸ್ಕರನೇ ಅವರನ್ನು ಬಿಗ್ ಬಾಸಲ್ಲಿ ಸೆಲೆಕ್ಟ್ ಮಾಡಿರ್ಬೋದು. ಈ ಬಿಗ್ ಬಾಸ್ ಬಂದಾದಮೇಲೆ ಅವಳು ಒಂದು ದೊಡ್ಡ ಮನೆ ಇಸ್ಕೋಬೋದು, ಈ ವಿನ್ನರ್ ಆಗ್ಬೋದು, ಬೆಳಿಬೋದು ಅವಳು ಕೂಡ. ನಮ್ಮೆಲ್ಲರೂ ಅಂದರೆ ಸಲಿ ಮುಂಚೆಲ್ಲ ನಾವು ಅವಳನ್ನ ಕಾಮಿಡಿ ಮಾಡ್ತಾಯಿದ್ವಿ ಕೆಲವು ಸರಿ. ಬಟ್ ಈಗ ನಮ್ಮ ಒಳಗಡೆ ನಮಗೆ ಇವಳನ್ನ ಕಾಮಿಡಿ ಮಾಡಬಾರ್ದಾಗಿತ್ತು ಅಂತ ಅನಿಸ್ತಾ ಇದೆ. ಇಡೀ ಮಂಗಳೂರು ಅವಳ ಹಿಂದೆ ನಿಂತಿದೆ ಅಂತ ಅನಿಸುತ್ತೆ ನಮಗೆ. ಖುಷಿ ಇದೆ ಅವಳು ಆಟ ಆಡ್ತಿರೋದು, ಒಳ್ಳೆ ಮೆಚೂರ್ಡಾಗಿ ಆಟ ಆಡ್ತಾ ಇದ್ದಾಳೆ, ಖಡಕ್ಕಾಗಿ ಉತ್ತರ ಕೊಡ್ತಾ ಇದ್ದಾಳೆ. ಪ್ರಾಬಬ್ಲಿ ಫೈನಲಿಸ್ಟ್ ಆಗ್ತಾಳೆ, ಹೋಗ್ತಾಳೆ, ಗೆದ್ದು ಬರಬೇಕು ಅಂತ ನಮ್ಗೆ ಆಸೆ.
ಅಂದರೆ ಯಾರೇ ಎಷ್ಟು ದೊಡ್ಡ ಸೆಲೆಬ್ರಿಟಿ ಆದರೂ ಕೂಡ ಮನೆಗೆ ಹೋದ್ಮೇಲೆ ಎಲ್ಲರೂ ಒಂದೇ ರೀತಿ ಸಮಾನ ಆಗಿರ್ಬೇಕು.
ಎಲ್ಲರೂ ಒಂದೇ ಅಲ್ವಾ?
ಬಟ್ ಅಲ್ಲಿ ಅವ್ರು ಮಾಡ್ತಿರುವಂಥ ರೀತಿ ಆ ಕ್ಯಾಟಗಿರಿ ಈ ಕ್ಯಾಟಗಿರಿ ಅನ್ನುವಂಥದ್ದು ಹೇಳುವಂಥದ್ದು ಮಾತಿದೆಯಲ್ಲ, ಅದು ಒಂದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳೋದು?
ಅದೇ ಹೇಳೋದು, ಅದು ತಪ್ಪು ತಾನೇ. ಈ ಕಂಟೆಸ್ಟೆಂಟ್ ಆದಮೇಲೆ ನೀವು ಎಂಥವರು ಆಗಿರಲಿ, ಈಗ ಒಂದು ಕಬಡ್ಡಿ ಆಟ ಆಡೋಕ್ಕೆ ಹೋಗ್ತೀರ ಅಂತ ಅಂದ್ಕೊಳ್ಳಿ, ನೀವು ಎಷ್ಟೆಷ್ಟು ಇದು ಮಾಡ್ಕೊಂಬನ್ನಿ, ಅಲ್ಲಿ ನೀವು 6 ಜನ ನೀವು ಪ್ಲೇಯರ್ಗಳೇ. ನಿಮಗೆ ಬೇಕಾಗಿರೋದು ಮುಂದ್ಗಡೆದು ಬಂದವನು ಹಿಡಿಯೋಕ್ಕೆ. ಅಲ್ಲಿ ನೀನು ಅಲ್ಲಿಂದ ಬಂದವ, ನೀನು ಇಲ್ಲಿಂದ ಬಂದವ ಅಂತಲ್ಲ, ಕರೆಕ್ಟಲ್ಲ? ಪ್ಲೇಯರನ್ನು ಪಕ್ಕದಲ್ಲಿರೋ ಕೈ ಹಿಡಿಲೇಬೇಕು ನೀವು ಒಂದು ಕ್ಯಾಚ್ ಹಾಕಬೇಕು ಅಂತಿದ್ರೆ. So it's like a game. ನೀವು ಅಲ್ಲಿ ಕಂಟೆಸ್ಟೆಂಟ್ ಆಗಿ ಬಂದಾಗ ನೀವೆಲ್ಲರೂ ಪ್ಲೇಯರ್ಗಳಲ್ಲಿ, ಅಲ್ಲಿ ದೊಡ್ಡವರು ಯಾರು ಚಿಕ್ಕವರು ಯಾರು ಯಾರು? ಈಗ ಒಂದು 10 ಸಿನಿಮಾ ಮಾಡ್ದವನು ಬರ್ತಾನೆ, ಒಂದು ಯಾವುದೋ ಒಂದು ಸಿನಿಮಾ ಮಾಡ್ದ ಇಲ್ದಿರೋ ಒಂದು ಹೊಸಪು ಯಾರೋ ಬಂದ ಕೂಡಲೇ ಅಲ್ಲಿ ಅದು ಸಮಸ್ಯೆ ಆಗಲ್ಲ. ಸೊ ವಿಷಯ ಹೇಗೆ ಆಟ ಆಡ್ತಾರೆ ಅನ್ನೋದು ಮುಖ್ಯ, ನಿಮ್ಮ ಜೊತೆ ಹೇಗಿದ್ದಾರೆ ಅನ್ನೋದು ಮುಖ್ಯ. ನಿಮ್ಮ ಜೊತೆ ಸರಿ ಇಲ್ವಾ, ನಿಮ್ಗೆ ಇಷ್ಟ ಆಗಲಿಲ್ವ, ಸರಿ ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ನಮಗೆ ಇಷ್ಟ ಆದವ್ರ ಜೊತೆ ನಾವು ಸರಿಯಾಗಿರಬೇಕು, ಇಷ್ಟ ಆಗದಿರೋಲ್ದಿರೋ ಹತ್ರ ಹೋಗ್ಬಾರ್ದು, ನಾವು ಬಿಟ್ಬಿಡೋದು. ನಿಮ್ಗೆ ಇಷ್ಟ ಆಗಿಲ್ವಲ್ಲ ಅವಳು, ಬಿಟ್ಬಿಡಿ ಅವಳನ್ನ. ಅವಳು ಯಾರಿಗೂ ಇಷ್ಟ ಆದವ್ರ ಜೊತೆ ಖುಷಿಯಾಗಿದ್ದಾಳಲ್ಲ ಅಲ್ಲಿ ಮಾತಾಡ್ಕೊಂಡು, ಅವಳ ಹತ್ರ ಯಾರೂ ಮಾತಾಡ್ತಿಲ್ವಾ? ಇಲ್ಲಲ್ಲ, ನೀವು ಯಾರೋ ಒಂದು ಇಬ್ಬರಿಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಬಿಟ್ಬಿಡಿ ಅವಳನ್ನ. ಅವಳು ಅವಳ ಪಾಟಿಗೆ ಇರ್ತಾಳೆ, ಯಾರ ಜೊತೆ ಮಾತಾಡ್ಕೊಂಡು ಖುಷಿ ಖುಷಿಯಾಗಿದ್ದಾಳೆ ಅವಳು. ಅವಳು ನೋಯಿಸ್ಕೊಂಡು ಇದು ಮಾಡಿಕೊಂಡು ನಿಮಗೆ ಯಾರಾದರೂ ಏನಾದರೂ ಅಂದರೆ ನಿಮಗೂ ನೋವು ಬರುತ್ತೆ, ನೀವು ಅಳ್ತೀರಾ, ಅವ್ರಿಗೂ ಮನಸ್ಸಿರುತ್ತಲ್ಲ. ಅದೇ ಬೇಡ, ಅದೆಲ್ಲ ಬೇಡ. ನಿಮ್ಮ ಸ್ಟ್ರಾಟಜಿಕಲ್ ಪ್ಲೇ ಏನಿದೆಯೋ ನೀವು ಆಟಾಡಿ.
ನಿಮ್ಮನ್ನು ಅವಳನ್ನ ಸೋಲಿಸ್ಬೇಕಾ? ನೀವೇನು ಆಟ ಆಡ್ತಿದ್ದೀರಲ್ಲ ಅದರಲ್ಲಿ ಸೋಲಿಸಿ, ಆಮೇಲೆ ಖುಷಿ ಪಡಿ. ಅದನ್ನು ಬಿಟ್ಬಿಟ್ಟು ಪರ್ಸ್ನಲ್ ವಿಷಯನಲ್ಲಿ ಎತ್ಕೊಂಡು ಖುಷಿ ಪಡುವಂಥ ಸ್ಟೇಟಸ್ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನಾಳೆ ಬಿಗ್ ಬಾಸ್ ಅನ್ನೋದು ಸೀಸನ್ ಮುಗಿಸ್ಕೊಂಡು ಇನ್ನೊಂದು ಸೀಸನ್ ಹೋಗ್ಬೋದು. ನೀವು ಹೊರಗಡೆ ಬಂದಾಗ ಜನಗಳಿಗೆ ನೆನಪಿರುತ್ತೆ ನೀವು ಯಾರು, ನೀವೇನು ಮಾತಾಡಿದ್ದೀರಾ ಅಂತ, ಅದೊಂದಿರುತ್ತೆ. ಸೊ ಅಂಥದ್ದೆಲ್ಲ ಬೇಡ, ಆಟವನ್ನು ಆಟ ಥರನೇ ಆಟಾಡಿ ಅಂತ ನಾನು ಬಯಸ್ತೀನಿ.
ಓಕೆ ಸರ್, ಕೊನೆಯದಾಗಿ ಏನಾದರೂ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಮಾರ್ನಮಿ ಬಗ್ಗೆ?
ಏನಂದರೆ ನವೆಂಬರ್ 21 ತಾರೀಕಿಗೆ ಸಿನಿಮಾ ರಿಲೀಸ್ ಆಗ್ತಾಯಿದೆ. ನಾನು ಯಾವಾಗಲೂ ಹೇಳೋ ರೀತಿ ದೇವರ ಪೂಜೆ ಮಾಡಾಗೋಗಿದೆ, ಕಲಾ ಸೇವೆಯ ಪೂಜೆ ನಾವು ಮಾಡಿದ್ದೀವಿ. ಈ ದೇವ್ರ ಮುಂದೆ ದೇವರ ಥರ ನೀವು ಕಲಾಭಿಮಾನಿಗಳ ಆಶೀರ್ವಾದ ಕೊಡಬೇಕು ನಮ್ಮ ಇಡೀ ತಂಡಕ್ಕೆ. ಹೊಸಬ್ರು ತಂಡ ಅಂತ ಹೇಳೋಕ್ಕಾಗಲ್ಲ, ಕೆಲವರು ಹೊಸಬ್ರು ಹೊಸಬ್ರು ಇದ್ದಾರೆ. ನನ್ನ ಪ್ರಕಾರ ರಿತ್ವಿಕ್ಗೆ ಈ ಸಿನಿಮಾ ಒಂದು ದೊಡ್ಡ ಒಂದು ಮೈಲ್.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.